Election issue ಅಲ್ಲ, ಇದು ಎಲೆಕ್ಷನ್ ಇಶ್ಯೂ ಅಲ್ಲ.
Chikkaballapur ವಕೀಲರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಅವಧಿಗೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಮುಖ್ಯ ಪಾತ್ರ ವಹಿಸುವ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದೆ. ಹಿರಿಯ ವಕೀಲ ಕೆಎಚ್ ತಮ್ಮೇಗೌಡ ಹಾಗೂ ಯುವ ವಕೀಲ ಕೆವಿ ಅಭಿಲಾಷ್ಗೆ ಕೇವಲ 2 ಮತಗಳ ಅಂತರ ಇದ್ದು ಗೊಂದಲ ಗದ್ದಲ ಉಂಟಾಯಿತು. ಕೆಎಚ್ ತಮ್ಮೇಗೌಡಗೆ 109 ಮತಗಳು ಲಭಿಸಿದ್ರೆ ಅಭಿಲಾಷ್ಗೆ 107 ಮತಗಳು ಬಂದಿತ್ತು. ಮರು ಎಣಿಕೆ ವೇಳೆ 2 ಬ್ಯಾಲೆಟ್ ಪೇಪರ್ ನಾಪತ್ತೆಯಾಗಿತ್ತು. ಅದಕ್ಕಾಗಿ ರಾತ್ರಿ 11 ಗಂಟೆಯವರೆಗೂ ವಕೀಲರ ಭವನದಲ್ಲಿ 2 ಗುಂಪುಗಳ ನಡುವೆ ಮಾತಿನ ಚಕಮಕಿ, ಗದ್ದಲ, ಗೊಂದಲ ಉಂಟಾಯಿತು. ನಗರ ಠಾಣಾ ಪಿಎಸ್ಐ ಮತ್ತು ಗ್ರಾಮಾಂತರ ಠಾಣೆಯ ಪಿಎಸ್ಐ ಸೇರಿಕೊಂಡು ಗೊಂದಲವನ್ನು ಹತೋಟಿಗೆ ತರುವಲ್ಲಿ ಯಶಸ್ವಿಯಾದರು. ನಂತರ ಚುನಾವಣಾಧಿಕಾರಿ ಪಿ ಸುಬ್ರಹ್ಮಣಿ 2 ಮತಪತ್ರಗಳು ಕಾಣದಿರೋದ್ರಿಂದ ಡಿಸೆಂಬರ್ 3ರಂದು ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಮರುಚುನಾವಣೆ ಘೋಷಿಸಿದ್ರು. ಒಟ್ಟು 11 ಸ್ಥಾನಗಳಲ್ಲಿ ಉಪಾಧ್ಯಕ್ಷರಾಗಿ ಎಚ್ ಮುನಿರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಟಿಎಂ ವೆಂಕಟೇಶ್, ಸಹ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್, ಖಜಾಂಚಿಯಾಗಿ ಅಯೂಬ್ ಖಾನ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಮುನಿರಾಜು ಎಸ್, ಪ್ರವೀಣ್ ಕುಮಾರ್, ಅಶ್ವಥ್ ನಾರಾಯಣ್, ನರಸಿಂಹಮೂರ್ತಿ, ರಾಘವೇಂದ್ರ ಹಾಗೂ ಶ್ರೀನಿವಾಸ್ ರವರು ಗೆಲುವು ಸಾಧಿಸಿದ್ದಾರೆ. KS Narayanaswamy, E news TV, Chikkaballapur.
Election issue ಅಲ್ಲ, ಇದು ಎಲೆಕ್ಷನ್ ಇಶ್ಯೂ ಅಲ್ಲ. ದಯವಿಟ್ಟು ಬೇಡ.